ಶ್ರೀಹರಿ ಮನೋವಿಲಾಸಿನಿ ಶ್ರೀನಿಧಿ ಮಹಾಪ್ರಚೋದಿನಿ.
ನೀ ನನ್ನ ದೇವರು.
ಮೂರೇ ಗಂಟೆ ನೀಡಿ.
ಮೂರನೇ ಗಂಡ, ಮೂರನೇ ಗಂಡ ನೋಡ್ರಪ್ಪ, ಮೂರನೇ ಗಂಡ. ಧಾರಾವಾಹಿ ಧಾರಾವಾಹಿ ಒಳಗೆ ಫಿಗರ್ ನೋಡ್ತಾ ಇರೋದನ್ನು ನೋಡು. ಐದು ಅಳಿಸ್ತೀವಿ, ಒಂದು, ಎರಡು, ಮೂರು, ನಾಲ್ಕು, ಐದು. ಬರಳ. Wish you many more happy returns of the day guys. ನಮ್ಮ ಎರಡನೇ ಗಂಡಂದು ಇವತ್ತು ಬರ್ತಡೆ.
ಚೆಲುವೆ ನೀನು ನಕ್ಕರೆ.
ಏನ್ ತಗೊಡ್ಬೇಕು ಅಂದ್ರೆ ಬಾ, ತಗೊಡ್ತೀನಿ. ಎಲ್ಲ ಕನ್ನಡ ತಾಯಿ ಮಕ್ಳಿಗೂ ಈ ನಿಮ್ಮ Sharath Kannadiga ಮತ್ತು ನಮ್ಮ ಜ್ಞಾನವಿ ಕನ್ನಡತಿ ಮಾಡೋ ನಮಸ್ಕಾರ. ಏನಿದು ಹಿಂಗ್ ತಿಂತಿದ್ಯಾ? ಇವತ್ತೊಂದು ವಿಡಿಯೋಗೆ ಸ್ವಾಗತ ಸುಸ್ವಾಗತನ. ಲೋ ವಿಕಿ ಆಫ್ ಮಾಡ. ಲೋ ಥೂ ಮೂದವಿ.
ಏನಮದವಿ?
ಲೋ, ಅದ್ ಯಾಕ್ಲ ಒಳ್ಳೆ ಹಿಂಗಿದ್ಯಾ?
ಮ್ಯಾಂಗೋನ ಹೆಂಗಿದನು?
ಆ?
ಮ್ಯಾಂಗೋ.
ಸಡೆ ತರ ಇದೆಯಾ?
ಮ್ಯಾಂಗೋ.
ಮ್ಯಾಂಗೋ ಪೆರಿಯ ಜಿನಳಿಯನ್ನು ಜಿನಳಿಯನ್ನು.
ನೀನು ನೀನು
ಇಲ್ಲಿ ಗುಂಡ ಉಣ್ಸ ಗುಂಡ ಅನ್ಬಿಡ. ಉಣ್ಸ.
ನೀನು ಗುಜ್ಜವಣಪುರ್ ಗೊಂಬೆ ಮಿಠಾಯಿ ತಾನೆ?
ಇಲ್ಲ ಇಲ್ಲ.
ಏ, ಇವಳು ಗುಜ್ಜವಣಪುರ್ ಗೊಂಬೆ ಮಿಠಾಯಿ.
ಪಿಕ್ಕಲಕಂ ಪಿಕ್ಕೇನು?
ಇಲ್ಲ ಅನ್ಬಾರ್ದು.
ಪಿಕ್ಕಲಕಂ ಪಿಕ್ಕೇನು? ಪಿಕ್ಕಲಕಂ ಪಿಕ್ಕೇನು?
ಪಿಕ್ಕಿ.
ಪಿಕ್ಕಿ.
ಪಿಕ್ಕೇನವ ಇವನು? ಕರಿಯಾನು ಕರಿಯಾನು.
ಇಲ್ಲ ಅಣ್ಣ, ನಮ್ ಚಿಕ್ಕಪ್ಪ ಚಿಕ್ಕಪ್ಪ ಚಿಕ್ಕಪ್ಪ.
ಕರಿಯಾನ್ ಬಿಡು.
ಪಿಕ್ಕಲಕಂ ಪಿಕ್ಕಿ.
ಈಗ ಚಿಂಗಮ್ ಗ್ಯಾರಂಟಿ.
ಏ ನೀ ಯಾದ?
ಕರಿಯ ಟೂ ಅನು, ಕರಿಯ ಒಂದನು, ಕರಿಯ ಒಂದನು, ಕರಿಯ ಟು ಅಲ್ಕೋಣ.
ಪಿಕ್ಕಲಕಂ ಟಕ ಟಕ ಏನು?
ಕರಿಯಾನು.
ಪಿಕ್ಕಿ.
ಕರಿಯಾನು.
ನೀ ಕರಿಯ ಅಣ್ಣ. ಇದು ಇದು ಸೇವಿಂಗ್ ಎಲ್ಲ ಮಾಡ್ಸಿದಿ ಅಂತ ಅಣ್ಣ? ಇಲ್ಲಿ ಓ ಇಲ್ಲೇ ಮಾಡ್ಸ್ಕೊಂಡ್ ಬಂದಿದ್ದ? ಇಲ್ಲೇ ಈ ಮದುವೆಗೆ ಹೇಳಿ ಗಿರಳಿಲ್ಲ ಮಾಡ್ಕೊಡೋಣಲ್ಲ. ಏ ಎಲ್ಲ ಮಿಕ್ಸ್ ಆಗಿ ಮಿಕ್ಸ್ ಆಗೇನಿ. ಒಡಿ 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 ಮಗ್ಲೆ, ಒಡಿ ಮಗ್ಲೆ. ಪಿಕ್ಕಲಕಂ ಪಿಕ್ಕಿ ಏನು?
ಕರಿಯ ಟು, ಕರಿಯ ಒಂದನು.
ಪಿಕ್ಕಲಕಂ ಪಿಕ್ಕಿ ಅನ್ನ.
ಒಂದು ಕರಿಯ ಒಂದು ಕರಿಯ ಒಂದು.
ಗೈಸ್, ನನ್ ಮಿಸ್ಸಸ್ ಫೋನ್ ಮಾಡ್ತವನಿ, ನಾಳೆ ಅರ್ಶಿನ ಕುಂಕುಮ ತಗೊಳಕ್ ಬೊಮ್ಮಿ ಅಂತ ಹೇಳಕ್ಕೆ. ಹಲೋ.
ಮರ್ಯಾದೆ ರೆಸ್ಪೆಕ್ಟ್ ಯಾವ ತರ ಕೊಟ್ಟರು?
ಏನವಿ ಗಂಡಂಗೆ ಇಷ್ಟೊಂದು ರೆಸ್ಪೆಕ್ಟ್ ಕೊಡ್ತಿ? ಯಾ ಇದು ನಾಳೆ ಅರ್ಶಿನ ಕುಂಕುಮ ತಗೊಳಕ್ ಬಂದ್ಬಿಡಮೆ.
ಲೋ ಸಟ್ರಂಡಿ ಸಾಲ ಮಾಡಾರ ಬಡ ಕೊಡಿಸ್ತೀನಿ ಕಣ ನೀನು.
ಲ, ನಾನ್ ಸುಭಾಸ್ ಅಣ್ಣ ಅಂಗಡಿ ನಾನ್ ಸುಭಾಸ್ ಅಣ್ಣ ಅಂಗಡಿ ಸಾಲ ಮಾಡಿದ್ರೆ ಸರಿ ಕಲ, ಸೀರೆ ಕೊಡಿಸ್ತೀನಿ.
ಇವ್ರು ಹೆಂಗ್ಸ್ರ ಇವ್ರು ವರ್ಷ ಕುಂಕುಮ ಕರಿತಾರ.
ಇನ್ ಮಿಕ್ತವು ಎಲ್ಲ ನಮ್ಮ ಮಟ್ಲೆ ಆಗ್ಬೇಕಣ್ ಬಾ.
ವರ್ಷ ಕುಂಕುಮಕ್ಕ ಕರಿತಾರ ಇವ್ರು ಹೆಂಗ್ಸ್ರ ಇವ್ರು ಹುಲಿ ತರ ಬದುಕು.
ಲ, ನಾಳೆ ಬಾ, ಮಿಸ್ ಮಾಡ್ಬೇಡ. ಅರ್ಶಿನ ಕುಂಕುಮ ತಗೋಗೆ.
ಹಂಗೆ ಬಂದ್ಬಿಟ್ಟೆ ಸ್ನಾನ ಮಾಡ್ಕಬಾ.
ಇದು ಹಂಗೆ ಅಲ್ಲ, ಆಮೇಲೆ ಸ್ನಾನಕ್ ಬೇಕಾದ್ರೆ ಹೇಳು, ಲಕ್ಸ್ ಸೋಪ್ ತಗೊಬಿಡ್ತೀನಿ, ನಾನೇ ತಗೊಬಂದ್ ಕೊಡ್ತೀನಿ. ಆಮೇಲೆ ಇದು ಎಲ್ಲ ಬೆಳ್ಳಗ್ ಮಾಡ್ಕೊಬಲ್ಲ.
ಇಲ್ಲ ಬಳಗಳೆಲ್ಲ ಹೊಡೆದಿತ್ತು, ಸೀರಾ ಉಟ್ಕೊಳ್ಳೋದೇ ಇಲ್ಲ. ಒಂದ್ ಕೆಜಿ ಪೇರಲ್ ತಂದು ಕೊಡು ಅಂದ.
ಏನೋ ಬೂದಿ ಬೆಳಕಬಿಳ್ಳ ಇನ್ನೂ ಬೆಳಗೈತಿದೆ.
ಫೇರ್ ಅಂಡ್ ಲವ್ಲಿ ಬೇಡ, ಫೇರ್ ಅಂಡ್ ಲವ್ಲಿ ತಗೊಂಡು.
ಮೇಡಮ್ ಕಣಪ್ಪ, ಗುಂಡ್ಲುಪೇಟೆ ಗುಂಡು.
ಲೋ ಡಬ್ಬ ಮಗನೇ, ಫೋನ್ ಮಾಡ್ರೆ ಫೋನ್ ಎತ್ಲಾ.
ಅಪ್ಪ ಜನ ಕಿರಿ ಮಗ, ಕಿರಿ ಕೂಸು.
ಇವ್ರಿಗೆಲ್ಲ ಬಳ ತೋರ್ಸ್ಬೇಕಂತದ ಹೆಂಗ್ಸ್ಗಳು ಕರಿತಾವ್ರ.
ಮರ್ತ್ಕೊಬಿಟ್ಟಿ ಅಮ್ಮ.
ತಕೊಡ್ಬರಗು.
ಇದು ನಾಳೆ ವರಲಕ್ಷ್ಮಿ ಹಬ್ಬ, ಲಕ್ಷ್ಮಿ ಕೂರಿಸ್ತಿದ್ಯಾ, ಲಕ್ಷ್ಮಿ ತರ ಸೈಲೆಂಟ್ ಆಗಿರು ಆಯ್ತಾ? ನಗ್ನಾಗ್ತಾ ಇರಿ ಹಿಂಗೆ ಲಕ್ಷ್ಮಿ ತರ.
ಇಷ್ಟು ದಿನ ಏನು ಮಾಡ್ತಿದ್ದಿ?
ಇಷ್ಟು ದಿವಸನೂ ಚೆನ್ನಾಗೇ ಇದೆ ಅಲ್ಲ, ಒಂದ್ ಎರಡು ದಿವಸ ನಾನು ಮಾತಾಡಿಸ್ತಿರ್ನಿಲ್ವಲ್ಲ, ಹಂಗಿರ್ಬೇಡ ಅಂತ.
ವೈಲೆಂಟ್ ಆಗಿದ್ನಾ? ಹೌದಾ? ಅದನ್ನೇ ಕಂಟಿನ್ಯೂ ಮಾಡ್ಕೊಡ್ತೀನಿ ಬಿಡು, ಹೇಳ್ಕೊಟ್ಟಿಲ್ಲ.
ಹ್ಮ್ ನಾಳೆಗೆ ಸೀರೆ ನಮ್ಮ ಮನೆ ಲಕ್ಷ್ಮಿ ಉಡಿಸ್ತಾ ಇರೋ ಸೀರೆ.
ಈಗ ತಂದು ಕೊಟ್ಟಿಲ್ಲ ಇನ್ನೂರೆಲ್ಲ.
ಇವಾಗ ಪೂರ್ತಿ ಇಲ್ಲಿ ನೋಡಿ ಇಷ್ಟು ಪ್ರಿಪ್ರೇಷನ್ ಆಗದೆ. ಯಮ್ಮ ಎಲ್ಲಿ ಏನಮ್ಮ ನಿನ್ ತಲೆ
ಸುಮ್ಮನೆ
ಅಲ್ಲ, ಅಲ್ಲಿ ಹೆಂಗೆ ಗೈಸ್ ಇಲ್ಲಿ ನೋಡಿ ಕಟ್ಟಕ್ ಏನೂ ಇಲ್ಲ, ಕಂಬನೂ ಇಲ್ಲ ಪಂಬನೂ ಇಲ್ಲ. ಅದೇ ಇಲ್ಲಿ ಕಟ್ಟಿರೋದೆಲ್ಲ ಇದು ಇದ್ನೇ ಈ ಗಾಜೊಂದೇನೆ ಪೂರ್ತಿ ಮಾಡ್ಬಿಟ್ಟು ಅಲ್ಲಿ ಹಂಗ್ ಮಾಡಾಕಿರೋದು.
ಉಂಕಣಪ್ಪ ತಳ್ಳಿಗ ಟೈಟಾಗಿ ಕೂತದ.
ತಳ್ಳಿ ಏನ್ ತಲೆ ಯಮ್ಮ, ನಮ್ಮ ಅಮ್ಮನ್ ತಲೆ ವಿಶ್ವೇಶ್ವರ ಇನ್ ತಲೆ ಗೈಸ್. ಹೆಂಗ್ ಕೂರ್ಸೋದ್ ನೋಡಿ ಬಳಕಂತ ಕರೆಕ್ಟಾಗಿ ಸರಿ ಗೈಸ್.
ತಕೊಡ್ಬರಗು ಸರತು.
ಸಿಕ್ಕಾಪಟ್ಟೆ ಕೆಮ್ಮಲು ಅನ್ಕೊಳ್ಳಿ, ಏನಾರ ನೆಗಿಯಕ್ ಹೋದ್ರೆ ಸಾಕು, ನೆಗಕ್ ಹೋಯ್ತಲ್ಲ, ನಂಗೆ ನೆಗಿಯಕ್ ಹೋಯ್ತಲ್ಲ, ಅದ್ರ ಜೊತೆಗೆ ಕೆಮ್ಮಲು ಬರ್ತದೆ. ಅದಕ್ಕೆ ಆಸ್ಪತ್ರೆಗೆ ಹೋಯ್ತವನಿ. ಡಾಕ್ಟ್ರೆ ಡಾಕ್ಟ್ರೆ ಹೊಸಿ ಮಾತ್ರೆ ಕೊಡಿ,
ನಾವ್ ಯಾವ ಡಾಕ್ಟ್ರಪ್ಪ?
ಕೆಮ್ಮಲು ಮಾತ್ರೆ ಕೊಡು ಮಗ ಹೊಸಿ. ಗೈಸ್ ನಾನು ನಿಮಗೆ ಮೆಡಿಕಲ್ ಟೂರ್ ಮಾಡಿ ತೋರಿಸ್ಕೊಡ್ತೀನಿ ನೋಡಿ. ಇದೇ ಮೆಡಿಕಲ್ ಟೂರ್, ನಮ್ಮೂರಲ್ಲಿರೋ ಇದೇ ದೊಡ್ಡ ಆಸ್ಪತ್ರೆ, ಚಿಕ್ಕ ಆಸ್ಪತ್ರೆ ಎಲ್ಲ ಇದೆ. ಜ್ವರ ಬಂದ್ರು ಇಲ್ಲೇ, ಕೈ ನೋವು ಬಂದ್ರು ಇಲ್ಲೇ, ಕಾಲ್ ನೋವು ಬಂದ್ರು ಇಲ್ಲೇ, ಹೊಟ್ಟೆ ನೋವು ಪಟ್ಟೆ ನೋವು ಏನೇ ಬಂದ್ರು, ಎಂತ ರೋಗವೇ ಬಂದ್ರು ಇದೇ ಆಸ್ಪತ್ರೆ ನಮ್ಗೆ. ಗೈಸ್ ವರಲಕ್ಷ್ಮಿ ಹಬ್ಬಕ್ಕೆ ದುಡ್ಡು ಮಾಡೋದಕ್ಕೆ ನಮ್ಮ ಅಮ್ಮಂಗೆ ಇವಾಗ ದುಡ್ಡು ತಗೋಯ್ತವನಿ. ಈ ದುಡ್ಡು ನೋಡಿ ನಮ್ಮ ಅಮ್ಮನ ರಿಯಾಕ್ಷನ್ ಹಿಂಗಿರುತ್ತೆ, ಎಷ್ಟು ಖುಷಿ ಪಡುತ್ತೆ ನೋಡೋ ಬನ್ನಿ. ಓ ಡ್ಯಾಡಿ, ಏನಪ್ಪ ಯಾವಪ್ಪ ಸಮಾಚಾರ? ಹೊಸಬನಪ್ಪ ಅಮ್ಮ ಕಾಸು
ಅಲ್ಲಿ ಏನು ಮುಟ್ಬೇಡ ಅದ ಕಾಣ್ಸರತು, ಸ್ನಾನ ಮಾಡಿಲ್ಲ.
ಖುಷಿನಾ ಶಶಿಕಲಾ ಅವ್ರೆ?
ಹ್ಮ್
ಇಲ್ಲ ನೋಡು ಕಾಸು,
ಆಯ್ತು, ಕಾಸು ಕಣ ಮಡ್ಗಿಲಿ ಮೊಬೈಲ.
ಈ ಖುಷಿ ಪಡಮ್ಮ.
ಮತ್ತೆ ಹೇಳ್ತೀನಿ ಮಡ್ಗು. ಆಯ್ತು, ಅಡ್ಗೆ ಮಾಡ್ತೀನಿ
ಇಲ್ಲಿ ನೋಡಿಲ್ಲಿ ತಿರಿಕ ಒಂದ್ ಸ್ಮೈಲ್ ಕೊಡಂಗೆ, ತಿರಿಕ ಒಂದ್ ಸ್ಮೈಲ್ ಕೊಡಮ್ಮ.
ಸರತು. ಆಯ್ತು ಮಡ್ಗು ಸುಮ್ಮನೆ.
ಏನಮ್ಮ ಏನಮ್ಮ ಅಮ್ಮ
ಹ್ಞೂ ಸುಮ್ಮನಿರು ಸುಮ್ಮನೆ,
ಸ್ಮೈಲ್ ಮಾಡಮ್ಮ ಒಂದು,
ತಲೆ ನೋಯ್ತದ ಸುಮ್ಮನಿರು.
ಒಂದ್ ಸ್ಮೈಲ್ ಮಾಡ ಅಮ್ಮ.
ಹ್ಞೂ ಹ್ಞೂ
ತಗೋ ಈ ಕಾಸೆಲ್ಲ ನಿಂಗೆ ಏನಲ್ಲ, ವಾಪಸ್ ಇಸ್ಕೊತ್ನಿ.
ಸುಮ್ಮನೆ ಬಾಯಿ ಮುಚ್ಕೊ ಕುತ್ಕೊಬಿಡು ಸುಮ್ಮನೆ. ನಿನ್ಗೆ ಹೇಳ್ತಾರ ನಿನ್ಗೆ ಅರ್ಥ ಆಗಲ್ಲ ನಿನ್ಗ.
ಆಯ್ತು, ಬೇಜಾರು ಮಾಡ್ಕೊಬೇಡ ಬಿಡು, ವಾಪಸ್ ಇಸ್ಕೊಂಡು ಇಸ್ಕೊತೀನಿ. ಬೇಜಾರ ಮಾಡ್ಕೊ, ಏನಾರ ಮಾಡ್ಕೊ. ಹಾ ಯಾವ್ದ್ರೊಳಗೆ ಇಂಪ್ರೂವ್ ಮಾಡಿ,
ಅದೇ ಈ ಆತರ ಮೊಬೈಲ್ ಹಿಂಗ ಮೊಬೈಲ.
ಈ ಕುಳ್ಳುನ್ ಇಂಪ್ರೂವ್ ಮಾಡು, ಕುಳ್ಳುನ್ ಇಂಪ್ರೂವ್ ಮಾಡು ಅಂತೀಯಲ್ಲಣ್ಣ. ಗೈಸ್ ಇವ್ರು ನಮ್ ಜಿನ್ನಳ್ಳಿ ಅವ್ರ ಮಾವ. ಇವನ್ ಯಾರು ಗೊತ್ತಲ್ವಾ? ಇವನ ಹೆಸರು ಪುಕ್ಸಟ್ಟೆ ಅಂತ. ಇಲ್ಲೇ ತಿಂತಾನ, ಇಲ್ಲೇ ಉಣ್ತಾನ, ಇಲ್ಲೇ ಮನಿಕತ್ತಾನ. ಇಲ್ಲ ಸತ್ತೋಲ್ಲ ಇಂತ ಬಳಾಟ ಬಳ ಬದಲು
ಮೊದಲೇ ಮೆಡ್ಡ ಹೋಯ್ತಾ ಕೂಗಲ್ಲಿ ಯಾರು ಮೆಡ್ಡ ಪಡ್ಡನ ಜಿನ್ನಳಿ ನಂಗೆ ಗೊತ್ತಿಲ್ಲ, ಅವನೇ ಅದೇನೇನೋ ಅಂತಿದ್ದ.
ಏನಂತಾರ
ಅದೇನಾರ ಹತ್ರ ದೆವ್ವ ಇದ್ರಿ ಸುಡದ ಅಂದ್ಬಿಟ್ಟು ನಮ್ಮ ಅಮ್ಮನಡೆಗೂ ಅವನೇ ಅಂದ.
ಮುಸ್ಕೊಂಡ್.
ದೇವ್ರಣೆ ದೇವ್ರಣೆ ನಾವ್ ರಾತ್ರಿ ದೇವ್ರ ಮ್ಯಾಟ್ರ್ ಮಾತಾಡ್ಬಿಟ್ಟು ಮಲ್ಕೊಂಡಾಗುತ್ತಾ ಅವಾಗ ಕಿಟಕಿ ಪಕ್ಕ ಮನಗಿದ್ನಂತ, ಅದೇನೋ ಒಂಥರ ಮೈ ಮೇಲೆ ಅದಿ ಕಣಂಗ್ ಆಯ್ತಂತ.
ಇರ್ತೀರ ನೀವು? ಏನಂತ? ಹಾ, ಏನಂತಿದ? ಹಾ ಹಾ,
ನಿನ್ಗೆ ಹಿಂಗ್ ಹಿಂಗೆ ಕೈಲಿ ಹಿಂಗ್ ಪ್ರೆಸ್ ಮಾಡ್ಬೇಕು ಅಂದನಂತಂದ್ರೆ ಆಯ್ತಿಲ್ವಂತ ಅವನ್ಗ. ಆಮೇಲೆ ಕೂಗ್ಬೇಕು ಅಂತ ಅಂದನಂತ ಆಯ್ತಿಲ್ವಂತ.
ಇವೆಲ್ಲ ನಂಬಲ್ಲ ಬಿಡಲಾರ ನಾನು.
ಒಟ್ನಲ್ಲಿ ಅವನ್ ಅಂದಿದ್ದು ಇಲ್ಲ ಕನ್ಸೋ ಇಲ್ಲ ರಿಯಲ್ ಆಗಿ ನಡೀತಾ ನನಗೂ ಗೊತ್ತಿಲ್ಲ ಕಣ ನಿದ್ದೆಗಣು ಹಿಂಗಾಯ್ತು.
ಹಾ ಹಾ
ಒಟ್ಟ ನೀವು ದೈ ಸುದ್ದಿ ಮಾತಾಡಿದ್ರೆ ಅವಲೇ ಎದುರ್ಕ ಮಲಿಕತ್ತಿದ್ದೀನಿ ನಾನು.
ಗೈಸ್ತೇನೆ, ನಾವು ಒಂದ್ ಗಂಟೆ ಎರಡು ಗಂಟೆ ಗಂಟೆ ಮಾತಾಡಿವಲ್ವ ದೈ ಸುದ್ದಿಯ ದೈ ಸುದ್ದಿ ಮಾತಾಡ್ಕೊಂಡು ನಾನು ಜಿನಳಿ ವಿಜಿ ಎಲ್ಲ ಮನೆಗಿರೋದು. ಜಿನಳಿಲ್ಲ ಏನೂ ಆಗಿರಲ್ಲ ನನ್ನ ಮಕ್ಳ, ನೀವ್ ಆಡ್ತೀರಿ.
ನಾನೆಲ್ಲ ಕಣಂಬುದೇ ಚಿನ್ನಳಿ ಅಂದಿದ್ದು ನಂಗೆ ಗೊತ್ತಾ?
ಹ್ಮ್ ಗೈಸ್, ಊಟ ಮಾಡ್ಕೊಂಡು ಇವಾಗ ತಾರ್ಸಿ ಮೆಕ್ಕಿ ಸುಯಿ ಅಂತ ಹೋಗಿ ನಾನು ನನ್ನ ಮಿಸ್ಸಸ್ ಜಿನಳಿ ಮೂರು ಜನ ಮನೆ ಕತ್ತೀವಿ. ಹಾ ವಿನಯ್, ನೋಡಪ್ಪ ನಮ್ಮ ಮನೇಲಿ ಬಡವರು ನಾಳೆ ಎಷ್ಟು ಕುಂಕುಮ ತಗೊಬರಕ್ ಬಪ್ಪ. ಡ್ಯಾಡಿ ಅಪ್ಪ, ನಿನ್ ದೋಸ್ತವರ ಮಗ ನಾನು ಈ ಡೊಂಗಿ ಥರ ನೆಗಿ ಬರ್ತೀರಲ್ಲ.
ಏನಪ್ಪ ಹೇಳಪ್ಪ ಏನು?
ಈ ಗೈಸ್, ನಮ್ಮ ಅಣ್ಣ ನಂದು ನಮ್ಮ ಅಮ್ಮಂದು ನಮ್ಮ ಅಪ್ಪಂದು ಮೂರು ಜನ ರೀಲ್ಸ್ ಮಾಡ್ಬೇಕು ಅಂತ ನಮ್ಮ ಅಣ್ಣ ಮಾಡಲ್ಲ ಅಂದ. ಅದಕ್ಕೆ ನಮ್ಮ ವಿನಯ್ ಬಂದ. ನಿನ್ ಡೈಲಾಗ್ ಏನು ಅಂದ್ರೆ, ಶಶಿಕಲಾ ಇವತ್ತು ಇದೇ ಸಾರು ಮಾಡಿದ್ಯಾ ಅಂತಾನು ಹೇಳು.
ಶಶಿಕಲಾ ಇವತ್ತು ಇದೇ ಸಾರು ಮಾಡಿದೀಯಾ?
ಹಾಯ್, ಹೇಗೆ ನಮ್ಮ daddy?
A few moments later.
ಡೊಂಗಿ
jerky ತರ ಎಲ್ಲ ಮುದೇ ನಂದು ಜರ್ಕಿ ತರ ಹೇಳ ಮಗದೇ
ಡೊಂಗಿ, ಅಯ್ಯೋ ನಿನ್ ಜರ್ಕಿ ಬಿಡಪ್ಪ, ಭಾರಿ ಚೆನ್ನಾಗದೆ ಅಂತ.
ಮುಚ್ಕತನ್ ಕೊಡು.
ಗೈಸ್, ನಮ್ಮ ಅಮ್ಮ ಇಷ್ಟು ದಿವಸ ಎಲ್ಲ ಒಂಬತ್ತು ಗಂಟೆ ಒಂಬತ್ತುವರೆಗೆಲ್ಲ ಪಾಚ್ಕೊಬಿಡ್ತಿದ್ಲು. ಇವತ್ತು ನಾಳೆ ವರಲಕ್ಷ್ಮಿ ಹಬ್ಬ ಇರೋದಕ್ಕೆ ವರ್ಷ ವರ್ಷ ನಮ್ಮ ಅಮ್ಮಂದಿದೆ. ಇವತ್ತು ಬೆಳಗಾನ ನಿದ್ದೆ ಮಾಡಲ್ಲ ಅಮ್ಮ. ಇವತ್ತು ನಿದ್ದೆ ಮಾಡೇ ಮಾಡಲ್ವಾ? ಏನ್ ಮಾಡಿಯ?
ಕೆಲಸ ಮಾಡ್ಬೇಕು, ಇನ್ನು ಮನೆ ಒರೆಸ್ಬೇಕು, ಬಾಗಿಲು ತೊಳಿಬೇಕು.
ಗೈಸ್, ಇಲ್ಲಿ ನೋಡಿ, ಇವಾಗ ಇಷ್ಟು ಅರೇಂಜ್ ಮಾಡಿ ಇಟ್ಕೊಂಡೆ, ತಟ್ಟೆಗೆಲ್ಲ ಹಣ್ಣೆಲ್ಲ ತುಂಬಿಟ್ಟು. ಬಾಗ್ಲಿಗೆ ನೋಡಿ, ಬಾಗ್ಲಿಗೆ ಹೆಂಗ್ ಮಾಡೋದೆ, ಇಲ್ಲಿ ಬಾಗ್ಲಿಗೆ ಇಷ್ಟು ಮಾಡೋದೆ. ನಮ್ ದೊಡ್ಡಪ್ಪ ರೊಟ್ಲಿ ಏನೇನ್ ಮಾಡ್ತಾವ್ರ ನೋಡ್ಕೊಬರೋ ಬನ್ನಿ. ಗಾಯ್ಸ್, ದೊಡ್ಡಪ್ಪ, ಓಹೋ ಹೋ ಹೋ ಹೋ, ಇವ್ರ ಮನೇಲಿ ನಮ್ಗಿಂತ ಹೆಚ್ಚು ಗೈಸ್. ಆಲ್ರೆಡಿ ಇಷ್ಟು ತುಂಬಿಟ್ಬಿಟ್ಟವ್ರೆ. ದೊಡ್ಡಮ್ಮ ಏನ್ ಫುಲ್ ಲಕ್ಷ್ಮಿ ಜೋರು ಅನ್ಸುತ್ತೆ. ನಮ್ ದೊಡ್ಡಮ್ಮನ ಹೆಸರು ಲಕ್ಷ್ಮಿನೇ ಗೈಸ್. ಲಕ್ಷ್ಮಿ ಅವ್ರ ಮನೇಲಿ ಲಕ್ಷ್ಮಿ ಕೂರಿಸ್ತವ್ರೆ. ಡಬಲ್ ಏಟ್ ಫೋರ್ ಫೈವ್ ಗುರು. ಓಹೋ ಹೋ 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 ಗುರು, ಹೆಂಗ್ ಗುರು ಫಿಗರ್ಗಳು ನೋಡ್ತಿದ್ಯಾ ಗುರು ಫೋನಲ್ಲಿ? ಆಫ್ ಮಾಡ್ ಗುರು. ಏನ್ ನೋಡ್ತಿದ್ದೆ ಗುರು?
ಧಾರಾವಾಹಿ ನೋಡ್ತಾನೆ ಗುರು.
ಧಾರಾವಾಹಿ ಧಾರಾವಾಹಿ ಒಳಗೆ ಫಿಗರ್ ನೋಡ್ತಾ ಇರೋದನ್ನು
ಸಾಕು ಹೋಗಪ್ಪ.
ಗುರು. ನಾಳೆ ಲಕ್ಷ್ಮಿ ಕೂರಿಸ್ತಿದಾರಲ್ಲ, ವರಲಕ್ಷ್ಮಿ ಹಬ್ಬಕ್ಕೆ ಏನಾದ್ರು ಕೊಡಲ್ವಾ ಗುರು ನಮ್ಗೆ?
ಹ್ಮ್ ನೀನೇ ಕೊಡ್ಬೇಕು ಗೌಡ್ರಗ.
ಗುರು ಅಷ್ಟ ಕುಂಕುಮ ನಾನ್ ನಾನ್ ನೀನ್ ನಮ್ಮಟ್ಟಿಗೆ ಬಂದ್ ತಗೋ, ನಾನು ನಿಮ್ಮಟ್ಟಿಗೆ ಬಂದ್ ತಗೋತೀನಿ ಗುರು.
ಎಲ್ಲ ಕೊಡ್ತೀವಿ ಗುರು. ಓಕೆ ಗುರು.
ಗುರು
Four five double zero nine four five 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 five.
five five double eight four five six ಗುರು. ಲೋ, ಏನ್ ಏನ್ ಮಾಡಿಲ್ಲ, ಬಂದೆ ಹೋದೆಯಾ? ಬಂದೇ ಇದ್ದೆ. ನಾವೇ ನಾವು ಆಚೆ ಹೋಯ್ತವಪ್ಪ ಸಡ್ಪಡನಾಗಿ.
ತಾಕತ್ ತಾಕತ್ತೇನದ ಎದ್ದಲ್ಲಿ
ಅಲ್ಲ, ನೀನು ಒಬ್ಬನೇ ಮನೆ ಕಂಡಿಲ್ಲ?
ರಾತ್ರಿ ಅದೇ ಕಿಟಕಿ ಇದೇ ಬಾಗ್ಲು ತಾನೇ ತಡ್ತಿತ್ತು.
ಚಿನ್ನಳ, ಈ ಸುಮ್ ಬೇಡ. ಒಬ್ನಿ ಎಷ್ಟು ಟೈಮ್ ಆಗಿರೋದು ಅನ್ಕೊಂಡಿದ್ಯಾ?
ನನ್ನ ಮಗನೇ ಹನ್ನೊಂದು ಕಾಲು.
ಲೇ, ಹನ್ನೊಂದುವರೆ ಕಳ ಅವಾಗ್ಲೇ. ಸುಮ್ ಬಂದ್ಬಿಡೋಲು
ನನ್ನ ಜೊತೆ ಎದ್ ಬಂದೆ ಇಲ್ಲ, ಇಲ್ಲೇ ಮನೆ ಕಡೆ ಹೋದೆ.
ಏ ಬಾ ಸುಮ್ನೆ. ಯಾಕ್ಲಾ? ನಾವು ಐದು ಅಳಿಸೋ ಸ್ವಲ್ಪ ಬರ್ಲಿಲ್ಲ ಅಂದ್ರೆ ಹೊಟ್ಟೋಯ್ತೀವಿ ನಾವು.
ನೀ ನಾ ಚಿಲ್ಕ ಕಡೆ ಹೊಟ್ಟೋಯ್ತು ಈಚೆ ಆಮೇಲೆ.
ನೋಡು, ಐದು ಅಳಿಸ್ತೀವಿ. ಒಂದು, ಎರಡು, ಮೂರು, ನಾಲ್ಕು, ಐದು. ಬರಳ ತಟ್ಲಿ ಮತ್ತ್ ತಟ್ಲಿ ತಟ್ಟೋರ್ ತರ್ತಾರೆ.
ಹೋಯ್ತು ಬಾ.
ಬ್ಯಾಡಕಳ.
ನಿಮ್ ನಾ ತಟ್ಟದ್ ಸರಿ ಆಗಲ್ಲ ಕಳ. ಕುಂಟಿ ಕುಂಟಿ ಬಂದ್ ತಡ್ತಾಳಲ್ಲ ಅವಳೇ ಸರಿ.
ಬ್ಯಾಡಕಳ. ನಿನ್ ಗಂಡ ಕೊಟ್ಟಿಯಲ್ಲ ಚಾರ್ಜರ? ಎಲ್ಲ ಕಳ್ಳ ಒಳಗಿದ್ದ.
ನಮ್ಮದ ಮಂಚದ.
ಗೈಸ್, ವಿಜಿ ಎರಡನೇ ಗಂಡಂಗೆ ಚಾರ್ಜರ್ ಕೊಟ್ಬಿಟ್ಟು ಇವಾಗ ಅಟ್ಟಿಗೆ ಹೋಯ್ತಾವೆ. ವಿಜಿ ಫೋನಲ್ಲಿ ಚಾರ್ಜರ್ ಇಲ್ಲ, ಅದಕ್ಕೆ ಈ ಚಾರ್ಜರ್ ಇಸ್ಕೊಂಡಿದ್ದು.
The next day.
Guys, ಎಲ್ಲರಿಗೂ ಬೆಳಗಿನ ಶುಭೋದಯ, ಗುಡ್ ಮಾರ್ನಿಂಗ್. ಇವಾಗ ಅಟ್ಟಿಗೆ ಹೋಯ್ತವನಿ ನಾನು. ನಮ್ಮ ಮನೇಲಿ ಇವಾಗ ಆಲ್ರೆಡಿ ಲಕ್ಷ್ಮಿ ಕೂರ್ಸಿರ್ತಾರೆ. ನಾನು ತಾರ್ಸಿ ಮೇಲಿಂದ ಇವಾಗ ನಡ್ಕೋಯ್ತವನಿ. ನಮ್ಮಮ್ಮ ಕರೆದ್ಬಿಟ್ಟು ಬೈಕ ಕರ್ಕೋಯ್ತು. ಹಬ್ಬದ ದಿವಸ ನಮ್ಮ ಬೀದಿ ದೇವರಮ್ಮದೇವಿ ಅಂತ ಮಖ. ಓ ಮೈ ಗಾಡ್, ಏನೋ ಸಖತ್ತಾಗಿ ಮಾಡ್ಬಿಟ್ಟಿದ್ಯಾ.
ಚೆನ್ನಾಗಿದ್ದ ಸೀರೆ ನನ್ನ ತಾಯಿ.
ಖುಷಿ ನೋಡು ನಮ್ಮಮ್ಮಗೆ.
ಯಾರೇನೆ ಅಂದರು ನೀ ನನ್ನ ದೇವರು.
ಸಕ್ಕದಾಗ ಗೈಸ್ ಇದೆ ನಮ್ಮ ಮನೆ ಲಕ್ಷ್ಮಿ ಸಕ್ಕದಾಗದೆ.
ಹಾಂ, ಸೀರೆ ಉಡ್ಸಿದ್ರೆ ಚೆನ್ನಾಗಿದ್ದ.
ಶ್ರೀಹರಿ ಮನೋವಿಲಾಸಿನಿ ಶ್ರೀನಿಧಿ ಮಹಾಪ್ರಚೋದಿನಿ.
ಓಹ್, ಒಳ್ಳೆ ಕಾಸಿಟ್ಬಿಟ್ಟಿದೆ, ಸಿಗಲ್ಲ. ಏನ್ ಸಮಾಚಾರ?
ಹ್ಞೂ,
ಓಹೋ, ನಾನ್ ತಂದಿದ್ದ ಹಣ್ಣುಗಳು ಇದು.
ಸೀರೆ ಚೆನ್ನಾಗಿದ್ದೆ.
ಮೋ ಎಂತ ಥೂ, ಎಂತ ಡಬ್ಬ
ಹೋಗತ್ತಕ್ಕೆ ಹಿಂದಿಕ.
ಮೋ ಅಲ್ಲ ಕಣಮ್ಮ.
ಸ್ನಾನ ಮಾಡಿಲ್ಲ ನೀನು, ಬರ್ಬೇಡ ದಂಡಕಂತ ಹೇಳಿಲ್ವಾ?
ಗೈಸ್, ನೆನೆ ಕೊಳ್ತೋಗಿರೋದು ಕೊಟ್ಟವನೆ ಆ ಮಾರ್ಕೆಟ್ ಅವನು. ಥೂ, ಕಚಡ ನನ್ನ ಮಕ್ಳಾದ್ರು. ದೇವ್ರಿಗೂ ಇಂಥ ಕೊಟ್ಟವರಲ್ಲ. ನಂಬಿಕೆ ಇಟ್ಬಿಟ್ಟು ಯಾವತ್ತು ಮಾರ್ಕೆಟಲ್ಲಿ ಏನು ತಗೊಬರ್ಬೇಡಿ, ಎಲ್ಲ ನೀವೇ ಮುಟ್ಟಿ ಹಣ್ಣುಗಳು ತಗೊಬನ್ನಿ.
ನೀನು ಕತ್ತ ಮೀಸಕ್ ಹೋಗಿದ್ಯಾ?
ಮೋ ನನ್ ಎಲ್ಲ ನೋಡವನಿ, ಅವ್ ಸುತ್ತ ತಿರ್ಗಿಸ್ಕೊಂಡಿಲ್ಲ ಅವನು.
ಕತ್ತ ಬೀಸಕ್ ಹೋಗಿದ್ಯಾ? ಅಲ್ಲಿ
ಗೈಸ್, ನಮ್ಮ ಅಮ್ಮ ಒಬ್ಬಿಟ್ಟು ಮಾಡ್ತಾ ಇದೆ. ಅಮ್ಮ, ನೀನ್ ಸೊಸೆ ಕರ್ಕೊಬತ್ತೀನಿ, ಹಸಿ ಅರ್ಶಿನ ಕುಂಕುಮ ಕೊಡು.
ಹ್ಞೂ, ಹೋಗು ನಿಂಗೆ ಜನ
ವಿಜಯ್ ಕರ್ಕೊಬರ್ತಾವ ನೀ ಸೀರಿಯಸ್ ಆಗಿ ಕರ್ಕೊಬತ್ತೀನಿ ಕಣಮ್ಮ.
ನಾನು ಕೊಡಿದ್ರೆ ಕಣಪ್ಪ, ನೀನು ಕೊಡು, ನೀನೇ ಕೊಡು.
ಮಾ ಏ, ಕೊಡೋ. ಓಯ್, ನೀ ಕೊಡು, ನಾನು ಕರ್ಕೊಬತ್ತೀನಿ ಇರು. ಗೈಸ್ ಬನ್ನಿ, ವಿಜಯ್ಗೆ ಫೋನ್ ಮಾಡ್ತೀನಿ ಇವಾಗ ಬರ್ತಾನೆ.
ಕರ್ಕೊಂಬೋಗಿ.
ಬಡಿ ಮಗ ರಿಂಗ್ ಟೋನ್ ಹೆಂಗ್ ನಿಲ್ಸೋ ನೋಡಿ. ಫೋನ್ ಎತ್ತಮ್ಮುದಬೇ. ಹಲೋ ಲೇ, ಏನ್ ಕಿತ್ತೋದೊಳ್ ನೀನ್ ಹಿಂಗಾಡ್ತೀಯ? ಏ ಬಾಂಬದೇವ, ಅರ್ಶಿನ ಕುಂಕುಮ ತಗೋಗೈ. ಲೋ ಉನ್ಸು ಲೇ ಎಸದದ್ದ. ಹ್ಮ್ ಸರಿ, ಬೇಗ ಬಾ, ನಮ್ಮಮ್ಮ ಅರ್ಶಿನ ಕುಂಕುಮ ಕೊಡ್ತೀನಿ, ಕರ್ಕ ಬಾ ಅಂತ. ಅದಕ್ಕೆ ಮುಸ್ಕ ಮಾರಲೇ.
ತಗೋ, ಆಮೇಲೆ ನಾನು ಮನೆ ಗೊತ್ತಾಗ.
ಸರಿ ಆಯ್ತು ತಗದ್ನೇ ಬಾ ಬೇಗಲ. ಗೈಸ್ ಇವಾಗ ನಮ್ ದೊಡ್ಡಪ್ಪ ಅವ್ರ ಮನೆಯಲ್ಲಿ ಹೆಂಗೆ ಇದು ಲಕ್ಷ್ಮಿ ಕೂರ್ಸವ್ರೆ ಅಂತ ತೋರ್ಸ್ಕೊಡ್ತೀನಿ ಬನ್ನಿ. Bro, how is your Lakshmi bro? ಎಲ್ಲಿ ಕೂರ್ಸಿ? ಓ ಸಕ್ಕದಾಗೈತೆ ಗೈಸ್. This is ನಮ್ಮ ದೊಡ್ಡಪ್ಪ ಅವ್ರ ಮನೆ ಲಕ್ಷ್ಮಿ. ಹೆಂಗೈತೆ ಅಂತ ಕಮೆಂಟ್ ಮಾಡ್ಬಿಡಿ. ಜ್ಞಾನವಿ ಎಲ್ಲಿ ಅಣ್ಣ? ಜ್ಞಾನವಿ ಸೀರೆ ಉಟ್ಕೊಂಡು ರೆಡಿ ಆಗಿದ್ದಾಳ? ಗೈಸ್ ಜ್ಞಾನವಿನ್ ತೋರ್ಸ್ಬೇಕು. ದೊಡ್ಡಪ್ಪ ಎಲ್ಲಿ? ದೊಡ್ಡಪ್ಪ ಇಲ್ಲ. ಗೈಸ್ ನಿಮ್ಗೆ ನಮ್ ಜ್ಞಾನವಿ ತೋರ್ಸ್ಬೇಕು. ಸಿಕ್ಕಾಪಟ್ಟೆ ಕ್ಯೂಟ್ ಕ್ಯೂಟ್ ಆಗಿ ರೆಡಿ ಆಗಿರ್ತಾಳೆ ಅವಳು ಇವಾಗ.
ಬಿಡಮ್ಮ, ಹೊರಡ್ತಾಳೆ.
ಏನು ರೆಡಿನೇ ಆಗಿಲ್ಲ ಇವೆಣ್ಣ.
ಬಿಚ್ಚಾ ಕೊಟ್ಟಗಳ ಎಲ್ಲವೇ.
ಯಾಕೆ
ಅವ್ನು ಕರ್ಕೊತಾನ ಹೋಗು. ಅವ್ನ್ ಬ ನೀನೇ ತಗೊಂಡೋಗು.
ಏನು ತಗೊಡ್ಬೇಕು ಅಂದ್ರೆ ಬಾ ತಗೊಡ್ತೀನಿ.
ನೀನೇ ತಗೋತೀಯ? ಆಯ್ತಾಯ್ತು.
ಏ ಬಾ ತಗೊಡ್ತೀನಿ. ಗೈಸ್ ನಿಮ್ಗೊಂದು ಮ್ಯಾಜಿಕ್ ತೋರಿಸ್ತೀನಿ ನೋಡಿ. ಇವಾಗ ಲೈಟ್ ಇಲ್ಲ, ಇವಾಗ ನೋಡಿ ಲೈಟ್ ಬರ್ಸ್ತೀನಿ ಹಿಂಗೆ. ಇವಾಗ ನೋಡಿ ಲೈಟ್ ಆಫ್ ಆಯ್ತದೆ. ಗೈಸ್ ನಿಮ್ಗೆ ನಮ್ಮ ಅತ್ತೆ ಅವ್ರ ಮನೆಯ ಲಕ್ಷ್ಮಿ ತೋರಿಸ್ತೀನಿ ನೋಡಿ. ಪುಟ್ಟು ಲಕ್ಷ್ಮಿ ಇದೇ ನಮ್ಮ ಅತ್ತೆ ಕೂರ್ಸಿರೋದು.
ಏನ್ ನಿಮ್ಮ ಮನೇಲಿ ಸ್ಪೆಷಲು?
ಪೆಸಾಲು ಪೆಸಾಲು ನಮ್ಮ ಮನೇಲಿ ಒಬ್ಬಿಟ್ಟು. ನಿಮ್ಮನೇಲಿ ಏನ್ ಪೆಸಾಲು?
ನಮ್ಮ ಮನೇಲಿ ಬಾತು ಬಾತ್ ಮಾಡು.
ಅಕ್ಕಿ ಹಾ ಆಯ್ತಾ. ಗೈಸ್ ನಮ್ ಕರ ನೋಡಿ ಎಷ್ಟು ಕ್ಯೂಟ್ ಆಗದೆ. ಕುಚು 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 ಕುಚು. ಇದ್ರ ಕಣ್ಗೆ ಕಾಸು. ಏನಲ್ಲಿ ಸಮಾಚಾರ?
ಸರ್ಗೆ ರೌಡಿ, ರೌಡಿಗೆ ರೌಡಿ, ರೌಡಿಗೆ ರೌಡಿ, ರೌಡಿಗೆ ರೌಡಿ.
ಅಕ್ಕಿ ದರ್ಶನ್ಗೆ ನೋಡಿ ಈ ತರ ಕೆಲಸ ಮಾಡ್ತಾರೆ ಇವತ್ತು. ಅಬ್ಬಾ ಅಕ್ಕಿ ಯಾರು?
ನಾನು ಯಾರು? ಮಂಡ್ಯದ ಹುಲಿ, ರೌಡಿ,
ಅಬ್ಬ ಆಮೇಲೆ ಆಮೇಲೆ
ಕಿಂಗೆ ಕಿಂಗು, ರೌಡಿಗೆ ರೌಡಿಗೆ.
ಕಿಂಗ್ ಕಿಂಗ್ ಎಂಬತ್ತು ತೊಂಬತ್ತು ಗುರು. ಏನ್ ಗುರು ಫಿಗರ್ಗಳು ಬಂದಿದ್ರ ಗುರು ನಿಮ್ಮ ಮಟ್ಟಿಗೆ ಇವತ್ತು? ಯಾಕೆ ಅಷ್ಟು ಕುಂಕುಮ ತಗೊಳಕ?
ಹಾ, ಕೊಡ್ತೀನಿ.
ಆ ಅಷ್ಟ ಕುಂಕುಮ ತಗೊಳಕ ಮೈಸೂರಿಂದ ಫಿಗರ್ಗಳು ಕರ್ಸು ಗುರು. ಎಂಥ ಲೋಕಲ್ ನನ್ ಮಗ ಇದ.
ಅವೆಲ್ಲ ಅಂತಾರೆ.
ಏ ಅನ್ಬೇಕು ಗುರು.
ಅವೆಲ್ಲ ಒಳ್ಳೆ ಬುದ್ಧಿ ಕಲಿಯೋ.
ಏಯ್ ಒಳ್ಳೆ ಬುದ್ಧಿ ನಾನ್ ಕಲಿತೀನಿ ಗುರು. ನಿನ್ನಂತ ನಿನ್ ಜೊತೆ ಸೇರಿದ್ರೆ ಸಾಕು ಗುರು, ನಾನು ಒಳ್ಳೆ ಬುದ್ಧಿ ಕಲ್ತ್ಬಿಡ್ತೀನಿ ಗುರು.
ಹಾ.
ಮೈಸೂರಿನ ಫಿಗರ್ಗಳು ಕರ್ಸೋ ಗುರು. ಲೇ ಬಾ ಅಷ್ಟ ಕುಂಕುಮ ತಗೋಗಿ. ಫಸ್ಟ್ ನಿಮ್ಮನೇಲಿ ತಗೊಳ್ಳೋದಾ?
ಕಾಣಿಕೆ ಕೊಡಿ ಯಾರ್ದ.
ನಮ್ಮನೇಲಿ ತಗೊಂಡಾಯ್ತು ರೋಕೆ ಪೀಸು.
ನಿಮ್ಮನೇಲಿ ತಗೊಂಡಾಯ್ತಾ? ಕಾರ್ಕೆ ಕಾಣಿಕೆ ಬೇರೆ ಕೊಡ್ಬೇಕಂತ ಕಣಪ್ಪ.
ಚಿನ್ನಿ ಯಾಕೆ ಕಳಿಸ್ಬಿಟ್ಟೆ ಇದು ಅಷ್ಟು ಕುಂಕುಮನ?
ಈ ಕಾಸು ಕೊಂಡಿಲ್ಲ ಅದಕ್ಕೆ ಸಾಕ್ಬಿಡಿ.
Wish you many more happy returns of the day guys. ನಮ್ಮ ಎರಡನೇ ಗಂಡಂದು ಇವತ್ತು ಬರ್ತಡೇ. ಫುಲ್ ಸಂಜೆ ಒಳ್ಳೆ ಬರ್ತಡೇ ಸೆಲೆಬ್ರೇಷನ್ ವಿಡಿಯೋ ಬರ್ತದೆ, ನೆಕ್ಸ್ಟ್ ವಿಡಿಯೋದಲ್ಲಿ ಬರ್ತದೆ ಅದು. ಇವಾಗ ಇವಂಗ ಅಷ್ಟ ಕುಂಕುಮ ತಗೊಳ್ಳೋ ವಿಡಿಯೋ ಬರ್ತದೆ.
ಚಿನ್ನ ನೀನು ನೀ ಹೇಳಲ್ವಾ?
ಎಲ್ಲ ಅಯ್ಯ ಅಯ್ಯ ನಿಮ್ಮ ಮನೇಲಿ ತಗೊಳಲ್ಲ ಹಂಗೆಲ್ಲ.
ನಮ್ಮನೆ ತಗೊಳಲ್ಲ ಹಿಂಗೆ ತಗೊಳಲ್ಲ ನಮ್ಮ.
ಅಯ್ಯ ಬಲ ಅಯ್ಯ ಅಷ್ಟ ಕುಂಕುಮ ತಗೊಳ್ಳ, ಸೀರಿಯಸ್ ಆಗಿ ಹೇಳ್ತಿರೋದು.
ನಾನ್ ಬರಲ್ಲ.
ಮುಲ್ ಏ ಬಾ ಬಾ ಸುಮ್ನೆ ಲೇ ಬಾ, ಏನಾಗಲ್ಲ ಹಂಗೆ.
ನಾ ಸ್ನಾನ ಮಾಡಿ ನಡೆ ಮುಂದೆ ರಾಖಿ ಕರ್ಕೋ ಹೋಯ್ ಬರ.
ರಾಖಿ ಅಯ್ಯ ಬಲ ಅಷ್ಟ ಕುಂಕುಮ ತಗೊಳ್ಳಿ.
ಅಷ್ಟೇ ಕುಂಕುಮ ಕೊಡ್ತಾನೆ ತಗೊಬರ ಹೋಗಿ. ಕಾಸು ಅಷ್ಟೇ ಕುಂಕುಮ ಆಮೇಲೆ ಕೊಡ್ತಾನೆ ಕಾಸು.
ಕಾಸು ಏ ಮಗನ ಬಲ, ನೀನ್ ಮಾನ ಮರ್ಯಾದೆ ಏನು ಹೋಗಲ್ಲ ಕಣಂತೆ.
ಮೂಸ್ ಹಿಂಗ್ ಅಂತಿದ್ದಿಲ್ಲ ಹಿಂಗೆ ಒಂದ್ಸಲ ಮೂಸು ಡೈಲಾಗ್.
ಹೆಂಗ್ ಮುಸ್ತನು?
ಹೆಂಗೆ ಹಿಂಗ್ ಅಂದ್ಬಿಟ್ಟು ಹಿಂಗ್ ಅಂತಾನೆ.
ಎಲ್ಲಿ ಕೈ ಹಾಕೊಂಡು ಹಾ ಗುಡ್ರ. ಏ ಇಲ್ಲ ಗುಡ್ರ ಬಂದೆ ಗುಡ್ ಗುಡ್ ಹಂಗೆ ಒಂದ್ ಗುಡ್ರಾಕ, ಹಂಗೆ ಒಂದ್ ಗುಡ್ರಾಕ, ಒಂದ್ ಗುಡ್ರಾಕ ಹಂಗೆ.
ಛೇ ಪಾಪ ಲವ್ ಅವನು ನೀನ್ ಹಿಂಗೆ ಹೇಳ್ತೀಯ?
ಒಂದ್ ಗುಡ್ರಾಕ್ಲ ಹಂಗೆ. ಏಯ್ ಹಾಕ್ಲಲ್ಲ ಹಂಗೆ. ಲೇ, ನೀನ್ ಇಲ್ಲಿ ಗುಡ್ರಾಕಿದ್ರೆ ಮೈಸೂರ್ ಗಂಟೆ ಕೇಳಿಸ್ಬೇಕು. ಲಾ ಬಲ್ಲ ಲೇ, ಇದು ಮಾಧು ವಿಡಿಯೋ ಮಾಡ್ತೇನೆ.
ನನ್ ಬಿಟ್ಟಿ
ಏಯ್ ನಮ್ಮಟ್ಟಿ ಫಸ್ಟ್.
ಇಲ್ಲ ಬಿಡ್ರಿ ಹೋಗ.
ರೀ.
ಜಿಗಳಿ ಯಾವ್ದ ಫಿಗರ್
ಗಂಡನ್ ಮುಂದೆ ರೀ.
ನಿಮ್ಮ ಮಮ್ಮಿ ಫೋಟೋ ತಕತಾ ಇಲ್ಲಿ, ನಿಮ್ಮ ಮಮ್ಮಿ ಫೋಟೋ ತಕತಾ ಇಲ್ಲಿ. ಯಾವ್ದ ಫಿಗರ್? ನಿಂದವು ಜಿನಳೆ ಜಿನಳೆ ಡವು.
ಅರ್ಶಿನ ಕುಂಕುಮ ಹಾಕೊಂಡ್ರೆ ಹೆಂಗ ಅನ್ಸುತ್ತೆ ಹೇಳು?
ಅವನು ಮೊಕನೇ ತೊಳ್ದಿಲ್ಲ ಕಣ ನಿಜವಾಗ್ಲೂ.
ಮೈ ಆದ್ರೂ ಬಿಡ, ಏನಾಗಲ್ಲ ಬಿಡ. ಅಲ್ಲ ಮನೆಗ್ ಮಹಾಲಕ್ಷ್ಮಿ ಬಂದಂಗ್ ಬತ್ತಿಯ.
ನನ್ನ ನೋಡಿದ್ರೆ ನಿಮ್ಗೆ ಆ ಥರ ಅದು ಅನ್ನಿಸ್ತದ.
ಏ ಇಬ್ರು ಗಂಡಿರು ಅಕ್ಕಪಕ್ಕ ಹೋಗವ ಬನ್ನಿ. ಇಬ್ರು ಗಂಡಿರು ಜೊತೆಗೆ ಒಂದೇ ಒಂದ್ ಪಾಪು. ಏಯ್ ಇಲ್ಲ ಇಲ್ಲಿ ಇವಾಗ ಇವನ್ ಹೆಡ್ತಿ, ನಂಗು ನಿಂಗು ಇವಳು ಇವಳೇ ಹೆಡ್ತಿ, ಇವ್ನ್ ನಮ್ ಪಾಪು, ನಮ್ ಪಾಪು ಇದು.
ಎರಡು ಕೊಟ್ರ ಪಾಪ.
ವಿಡಿಯೋಗ್ರಾಫರ್ ನಮ್ಮ ಅದು ಬಲೆ ಇವಾಗ ಟಿಕ್ ಹೋಗುವ. ಗೈಸ್ ಇವಾಗ ಅರ್ಶಿನ ಕುಂಕುಮ ತಗೊಳಕ್ ಹೋಯ್ತವಳೆ ನಮ್ಮ ಮುಂದೆ. ಏಯ್, ಇರು, ಇರು, ಏಯ್, ಸ್ವಲ್ಪ ನಯ ನಾಜೂಕತೆಯಿಂದ ಬರ್ಬೇಕು ಹಿಂಗೆ ಸ್ಟ್ರೈಟ್ ಆಗಿ ಬಳಕ ಬಳಕ ಇದು ಕ್ಯಾಟ್ ವಾಕ್ ನೋಡಿ. ಏಯ್, ವಿಜಯಲಕ್ಷ್ಮಿ ವರಲಕ್ಷ್ಮಿ ಆಗಿ ಬಾರಮ್ಮ ನಮ್ಮ ಮನೆಗೆ. ಇದು ದೊಡ್ಡವ ನಿಮ್ಮಟ್ಟಿಗೂ ಏನಾರು ಅರ್ಶಿನ ಕುಂಕುಮ ಒಳ್ಳೆ ಮುತ್ತೈದೆ ಬಂದವಳು ನೋಡಪ್ಪ. ಎರಡು ಗಂಟೆ ಎರಡು ಗಂಟೆ ಹೆಂಡತಿ.
ಹಂಗಲ್ಲ, ಹೇಳ್ ತಿಳ್ಕೊಂಡಿರಿ ಹೆಂಡ್ತಿ ಮತ್ತೆ ಅವ್ನಿಗೊಂದ್ ಸೀರೆ ತಂದು ಉಡ್ಸಕ್ಕಿಲ್ವಾ?
ಉಟ್ಕೊಂಡೆ ಇಲ್ಲ ಸೀರೆಯಾ? ಒಂದ್ ದಿವಸ ಅದ್ದು ಮಾಡಿಸ್ತೀನಿ, ಒಂದ್ ದಿವಸ ಸೀರೆ ಉಡಿಸ್ತೀನಿ.
ಸೀರೆ ಬೇರೆ ಕೇಳು, ಚೂಡಿದಾರ.
ಅಮ್ಮ ಸ್ನಾನನೂ ಮಾಡ್ದೆ, ಮಖನೂ ತೊಳಿದೆ, ಹಂಗೆ ಬತ್ತವಳೆ. ಹಂಗು ಲಕ್ಷ್ಮಿ ಕಳೆ ಎದ್ದು ಕಾಣಿಸ್ತಾ ಇದೆ ಮಕ್ಕಳಲ್ಲಿ.
ಚೆಲುವೆ ನೀನು ನಕ್ಕರೆ.
ಅಮ್ಮ, ನಮ್ಮ ಮನೆ ವಿಜಯಲಕ್ಷ್ಮಿ ವರಲಕ್ಷ್ಮಿ ಅಂತ ಗೊತ್ತಾದೆ.
ಬಡವರ ಮನೆಗೆ ದಯ ಮಾಡಮ್ಮ.
ಅಮ್ಮ, ಇದು ನಮ್ಮ ಮನೆ ವಿಜಯಲಕ್ಷ್ಮಿ, ಇದು ವರಲಕ್ಷ್ಮಿಯಾಗಿ ಮನೆ.
ಸೊಸೆ ಅಂತ ಒಪ್ಕೊಂಡಿಲ್ಲ ನೀನು, ನನ್ನ ಹೆಂಡತಿ ಅಂತ ಒಪ್ಕೊಂಡು ಕರ್ಕೊಂಡ್ ಬಂದಿದೆ. ನಿನ್ ಇಷ್ಟ ಸರಿಯಾ? ನನಗೂ ಇದಕ್ಕೂ ಸಂಬಂಧ ಇಲ್ಲ.
ಬಾರಲೇ, ನಾನೇ ಅರ್ಶಿನ ಕುಂಕುಮ ಕೊಡ್ತೀನಿ,
ಏನಕ್ಕ ಈ ಈ ತರ ಹೇಳ್ಬಿಟ್ರು?
ಇಷ್ಟ ಇಲ್ಲ.
ಕಾಣಿಕೆ ಮಾಡ್ತೀನಿ ಬ್ರಾ. ಎರಡನೇ ಗಂಡ ಸೊಸೆ.
ಸೊಸೆ ಅಣ್ಣ.
ನಮ್ಮ ನಮ್ಮಮ್ಮ ನಮ್ಮಮ್ಮ ಅಲ್ಲ, ಇಂಥ ಅಸಲು ಮಕ್ಕ ಹೊತ್ಕೊಂಡಿರೋಳು ಇಷ್ಟ ಇಲ್ವಮ್ಮ? ಬಾ ಬಿಡ ನೀನುವೇ, ಇಬ್ರು ಕೊಡೋಣ. ಹಾ ಕಾಣಿಕೆ ಕೊಡಪ್ಪ.
ಹಣೆಗೆ ಸಿಂಧೂರ ಬಯಸುವುದು, ಮುಡಿಗೆ ಹೂವನ್ನು
ಅರ್ಶಿನ ಕುಂಕುಮ ಹೊಡಿ, ಅರ್ಶಿನ ಕುಂಕುಮ. ಅಯ್ಯ, ಅರ್ಶಿನ ಕುಂಕುಮ.
ತಲೆ ಹಾಕವಿ.
ಏ, ಅರ್ಶಿನ ಕುಂಕುಮ ಹಾಕು.
ಕುಂಕುಮ ತಗೊಂಡಿಲ್ಲ.
ಅಯ್ಯ, ಇರೋ ನೀನು ತಾಲಿಗೆ ಹಾಕೊಡ್ತೀರ.
ಹಾಕಿಸ್ಕೊಳ್ಳಿ ಅಕ್ಕ, ಹಾಕಿಸ್ಕೊಳ್ಳಿ ಅಕ್ಕ.
ವಿಜಯ್ ಬಾ, ನಾಚ್ಕೊ ಬರ್ತಾ.
I I I I
I I
ತಾಳಿ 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 ಬಾಳ ಜೀವನೇ ಕಣೋ.
ಮೂರನೇ ಗಂಟೆ ನೀಡಿ. ಮೂರನೇ ಗಂಡ, ಮೂರನೇ ಗಂಡ ನೋಡ್ರಪ್ಪ, ಮೂರನೇ ಗಂಡ.
ತೀರಾ.
ಕುಂಕುಮ ಶುಭವ ಹಾಡುವ ಕುಂಕುಮ.
ವಿಜಿ, ಅವ್ರಿಗಿಬ್ರಿಗೂ ವೆಂಕಟೇಶನ್ಗೆ ಇವ್ರಿಗಿಬ್ರಿಗೂ ಕೊಡು, ಸರಿಯಾಗಿ ಬರಲ್ಲ.
ಇರಪ್ಪ, ಏ, ಇಲ್ಲ. ಏ, ಎಲೆ ಅಡಿಕೆ ಕೊಡ್ಬೇಕಿಲ್ಲ.
ಇಲ್ಲ, ಪಾಪುಗೆ ಏನು ಕೊಡ್ತಿಲ್ವಲ್ಲ?
ಪಾಪು ಬಾಳ್.
ಏ, ಪಾಪುಗ್ ಬಾಳೆಹಣ್ಣು ಕೊಡ, ಬಾಳೆಹಣ್ಣು ಕೊಡು.
ಏ, ನೀನ್ ಕೊಡ್ಬೇಕು.
ಏ ಜಾಂಗೀರ್ ಕೊಡ್ಲ ಅವ್ರಿಗೆಲ್ಲ.
ಇರಪ್ಪ, ನೀ ಜಂಗರ್ ಜಂಗರ್.
ಒಳ್ಳೊಳ್ಳೆ ಸ್ವೀಟ್ ಐಟಮ್ ತಗೊಂಬಲೇ. ಒಳ್ಳೆ ಸ್ವೀಟ್ ಐಟಮ್.
ಏ, ಇದು ಒಂದೊಂದ್ ಎತ್ಕೊಂಬದವೇ.
ಎರಡೆಣ್ಣೆ
ಏಯ್, ಎರಡೆರಡು ಕೊಟ್ಟಿ ಕೊಟ್ಟೆ ತಗೊಂಬ.
ಬಾಳೆಹಣ್ಣು ಕೊಡ್ಲ?
ಏಯ್, ನನ್ ಮಗನ್ ಕೊಡಿ.
ಕುತ್ಕೊಂಡ್ರಲ್ಲ ಊಟ ಮಾಡಲಿ.
ಲೆಫ್ಟ್ ಹ್ಯಾಂಡ್ ಅಲ್ಲಿ ಎತ್ಕೋಬೇಕಲ್ಲ. ಸದ್ದು ಇವತ್ತಿದ್ದಾವ್ದು.
ಗೈಸ್, ಕೊನೆಗೂ ಅರ್ಶಿನ ಕುಂಕುಮ ಶಾಸ್ತ್ರ ಮುಗೀತು. ಲೇಡಿ ವಿಜಯಲಕ್ಷ್ಮಿ, ನಮ್ಮ ಮನೆ ವರಲಕ್ಷ್ಮಿ ನೀನೆ.
ಜಾಂಗೀರ್ನೇ ಕೊಡ್ಲಿಲ್ವಲ್ಲ ಅವನು? ಜಾಂಗೀರ್ನೇ ಕೊಡ್ಲಿಲ್ಲ.
ಸ್ಕೂಟರ್ ಲಾ ಗುಡ್ರ ತಿನ್ಕೊಂಡ.
ಎಲ್ಲ ಕೊಟ್ಟಿಲ್ಲ ಅವ್ನಿಗೆ.
ಏನಪ್ಪ ಬಾಳೆಹಣ್ಣು?
ನನ್ ಮಗನ್ ಬಾಳೆಹಣ್ಣು ಕೊಡ್ತೀನಿ.
ಅಯ್ಯ, ಅಪ್ಪ ಅನ್ನು. ಅಯ್ಯ, ತಗೋ. ಅಯ್ಯ, ಅಮ್ಮ ಅಮ್ಮ ಅನ್ನು.
ಅಮ್ಮ ಅಂದ್ರೆ ಬೇಕಾದ್ರೆ ವಿಜಿನ.
ಬ್ರಾ, ನಿಮ್ ನಿಮ್ಮ ಹೋಟೆಲ್ ಕೊಡಲ್ವಾ ಅರ್ಶಿನ ಕುಂಕುಮನ?
ಕಾಸು ಕೊಡಲ್ಲ ಅಂತ ಕಣ್ಬಿಟ್ಟು.
ಎಲ್ಲ ಡಿಸೈನ್ ಡಿಸೈನು.
ಕಾಸು.
ಅರಿಶಿನದ ಜೊತೆಯಲ್ಲಿ ಕುಂಕುಮವು ಚೆನ್ನ.
ಮತ್ತೆ ಗೈಸ್, ಇವತ್ತು ವಿಡಿಯೋನ ಇಲ್ಲಿ ಮುಗಿಸ್ತೀನಿ. ವಿಡಿಯೋ ಇಷ್ಟ ಆಗೈತೆ ಅಂತ ಅನ್ಕತ್ತೀನಿ. ವಿಡಿಯೋ ಇಷ್ಟ ಆಗಿದ್ರೆ ಒಂದೇ ಒಂದು ಲೈಕ್ ಮಾಡಿ, ತುಂಬಾ ಜಾಸ್ತಿ ಇಷ್ಟ ಆಗಿದ್ರೆ ಒಂದು ಸಬ್ಸ್ಕ್ರೈಬ್ ಮಾಡಿ ಸಾಕು. ನಿಮ್ಮಿಂದ ನಾವು ನಿಮ್ಮ ಪ್ರೀತಿ ಪ್ರೋತ್ಸಾಹ ಯಾವಾಗಲೂ ಹಿಂಗೆ ಇರಲಿ. ನೀವು ಹಾಕೋ ಪ್ರತಿಯೊಂದು ಕಮೆಂಟು ನಮಗೆ ಸ್ಫೂರ್ತಿ. ನೆಕ್ಸ್ಟ್ ವಿಡಿಯೋ ಅಪ್ಪ ಜನ ಇನ್ ಕಾಲೇಜ್ ವಿಡಿಯೋ ಆಗಿರುತ್ತೆ. ಕಾಲೇಜ್ಗೆ ಅಪ್ಪ ಜನ ಕರ್ಕೊ ಹೋಗೋ ವಿಡಿಯೋ ಆಗಿರುತ್ತೆ. ಮಿಸ್ ಮಾಡ್ಕೊಳಕ್ ಹೋಗ್ಬೇಡಿ. ಟಾಟಾ, ಬಾಯ್ ಬಾಯ್.
영원하지 않다는 말은 믿지 않을래.